ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಕಮಿಷನರ್ ಮೇಯರ್ ಮತ್ತು ಧಾರವಾಡದ ಬಿ ಜೆ ಪಿ ಶಾಸಕರ ವಿರುದ್ಧ ಕಾಂಗ್ರೆಸ್ ಮತ್ತು ಜೆ ಮುಖಂಡರ ಆಕ್ರೋಶ ಖಂಡನೆ ನಮಸ್ಕಾರ ವೀಕ್ಷಕರೇ ಆಲ್ ಇಂಡಿಯಾ ಸೋಷಿಯಲ್ ಮೀಡಿಯಾ ಯೂನಿಯನ್ ಪ್ರಸ್ತುತಿ ಉದಯಾ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ ನಾನು ಗುರುರಾಜ್ ಮಾಡುವ ನಮಸ್ಕಾರ ಉತ್ತರ ಕರ್ನಾಟಕದ ಪ್ರಸಿದ್ಧ ಧಾರವಾಡ ಜಂಬೂ ಸವಾರಿ ನಿಮಿತ್ತ ಪ್ರತಿ ವರ್ಷ ಏರ್ಪಡಿಸುವ ವಸ್ತು ಪ್ರದರ್ಶನ ಮಳಿಗೆಗಳನ್ನು ಈ ಬಾರಿ ನಿರ್ಬಂಧಗೊಳಿಸುವಂತೆ ಶಾಸಕ ಬೆಲ್ಲ ಪ್ರಯತ್ನಿಸುತ್ತಿದ್ದಾರೆಂದು ಆರೋಪಿಸಿ ಧಾರವಾಡ ಎಪ್ಪತ್ನಾಲ್ಕು ಮತಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಮುಖಂಡ ದೀಪಕ್ ಚಿಂಚೋರೆ ಮತ್ತು ಜೆಡಿಎಸ್ ನ ಮುಖಂಡ ಗುರುರಾಜ್ ಹುಣಸಿಮರ್ ಆಕ್ರೋಶ ವ್ಯಕ್ತಪಡಿಸಿ ಶಾಸಕ ಬೆಲ್ಲದ್ ಹಾಗೂ ಕಮಿಷನರ್ ರುದ್ರೇಶ್ ಗಾಳಿ ಮತ್ತು ಮೇಯರ್ ಜ್ಯೋತಿ ಪಾಟೀಲ್ ವಿರುದ್ಧ ಹರಿಹಾಯ್ದರು ಹಿಂದೂ ಸಂಪ್ರದಾಯದ ನಾಡಿನ ನಾಡ ಹಬ್ಬ ದಸರಾ ನಿಮಿತ್ತ ವಸ್ತು ಪ್ರದರ್ಶನ ಒಂದು ತಿಂಗಳವರೆಗೆ ಕಳೆದ ದಶಕಗಳಿಂದ ಕಡಪಾ ಮೈದಾನದ ಕಲಾಭವನದಲ್ಲಿ ಏರ್ಪಡಿಸುತ್ತಾ ಬರಲಾಗಿದೆ ಆದರೆ ಅಭಿವೃದ್ಧಿಯ ನೆಪವೊಡ್ಡಿ ಈ ಬಾರಿ ಧಾರವಾಡ ಜಂಬೂ ಸವಾರಿಯ ವಸ್ತು ಪ್ರದರ್ಶನಕ್ಕೆ ಶಾಸಕ ಅರವಿಂದ್ ಬೆಲ್ಲದವರು ಅವರು ಹಾಕಿ ವಸ್ತು ಪ್ರದರ್ಶನ ನಡೆಯದಂತೆ ಮೇಯರ್ ಅವರಿಗೆ ಹಾಗೂ ಕಮಿಷನರ್ ಅವರಿಗೆ ತಾಕೀತು ಮಾಡಿದ್ದಾರೆಂದು ತಿಳಿದು ಬಂದಿದೆ ಹಿಂದುತ್ವ ಪದದ ಭಜನೆ ಮಾಡುವ ಜಪ ಮಾಡುವ ನಾಯಕರೇ ಮುಖಂಡರೇ ಹಿಂದೂ ಸಂಪ್ರದಾಯದ ದಸರಾ ಹಬ್ಬ ಆಚರಣೆಗೆ ಅಡ್ಡುಗಾಲು ಹಾಕುತ್ತಿದ್ದಾರೆಂದು ದೀಪಕ್ ಚೆಂಚೋರೆ ಆಕ್ರೋಶ ವ್ಯಕ್ತಪಡಿಸಿದರು ಕಾರಣ ಧಾರವಾಡ ಮುರುಘಾ ಮಠದ ಶ್ರೀಗಳಾದ ಮಲ್ಲಿಕಾರ್ಜುನ ಸ್ವಾಮೀಜಿಗಳ ನೇತೃತ್ವದಲ್ಲಿ ಇಂದು ಕಲಾಭವನದ ಕಡಪಾ ಮೈದಾನದಲ್ಲಿ ಜಂಬೂ ಸವಾರಿ ವಸ್ತು ಪ್ರದರ್ಶನ ಮಳಿಗೆಗಳಿಗಾಗಿ ಗುದ್ದಲಿ ಪೂಜೆಯನ್ನು ನೆರವೇರಿಸಿ ೇವೆ ಎಂದು ಧಾರವಾಡ ಎಪ್ಪತ್ನಾಲ್ಕು ಮತಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಹಾಗೂ ಕಾಂಗ್ರೆಸ್ ಮುಖಂಡ ದೀಪಕ್ ಚಿಂಚೋರೆ ಅವರು ಆಕ್ರೋಶ ವ್ಯಕ್ತಪಡಿಸುತ್ತಾ ಹೇಳಿದರು ಜೆಡಿಎಸ್ ಮುಖಂಡ ಗುರುರಾಜ್ ಹುಣಸಿಮರದ್ ಅವರು ಮಾತನಾಡಿ ಧಾರವಾಡ ಬಿಜೆಪಿ ಶಾಸಕ ಅರವಿಂದ್ ಬೆಲ್ಲದವರಿಗೆ ನಾಚಿಕೆ ಆಗಬೇಕು ಬಿಜೆಪಿ ಮುಖಂಡರು ಕಳೆದ ನಾಲ್ಕು ವರ್ಷಗಳಿಂದ ಯಾವ ರೀತಿ ಅಭಿವೃದ್ಧಿ ಮಾಡುತ್ತಿದ್ದಾರೆಂದು ಜನತೆ ನೋಡುತ್ತಿದ್ದಾರೆ ಕಲಾಭವನ ನಾಲ್ಕು ವರ್ಷದಿಂದ ಜೀರ್ಣೋದ್ಧರ ಕಾರ್ಯ ಇನ್ನೂ ಮುಗುದಿಲ್ಲ ಕಲಾಭವನ ಕಳಹೀನವಾಗುತ್ತಲೇ ಬರುತ್ತಿದೆ ಕಲಾಭವನ ಕಳಹೀನ ಆಗುವುದರಿಂದ ಯಾವ ಸಂಸ್ಥೆಗೆ ಲಾಭವಿದೆ ಎಂದು ಇಡೀ ಜಗತ್ತಿಗೆ ಗೊತ್ತು ಇಡೀ ಧಾರವಾಡ ಜನರಿಗೆ ಗೊತ್ತು ಎಂದು ಲೇವಡಿಯಾಡುತ್ತಲೇ ಗುರುರಾಜ್ ಹುಣಿ ಮರದ್ ಆಕ್ರೋಶ ವ್ಯಕ್ತಪಡಿಸಿದರು ಬಹುಶಃ ಧಾರವಾಡ ಜಂಬೂ ಸವಾರಿ ವಸ್ತು ಪ್ರದರ್ಶನ ಮಳಿಗೆಗಳಿಗೆ ನಿರ್ಬಂಧ ಹೇರಲು ವೈಯಕ್ತಿಕ ದ್ವೇಷ ಸಾಧಿಸುತ್ತಿದ್ದಾರೆ ಎಂದು ಗುರುರಾಜ್ मन से ಆಕ್ರೋಶ ಭರಿತವಾಗಿಯೇ ಹೇಳಿದರು ಇದು ಬಿಜೆಪಿ ಎಂಎಲ್ಎ ಮಾಡುತ್ತಿರುವ ನಾಡ ಹಬ್ಬಕ್ಕೆ ಅವಮಾನ ಎಂದು ಗುರುರಾಜ್ ಹುಣಸಿ ಮಾರದ್ ತಿಳಿಸಿದರು ಬಿಜೆಪಿ ಎಂಎಲ್ಎ ಅರವಿಂದ್ ಬೆಲ್ಲದವರು ಅವರು ಕಮಿಷನರ್ ಅನ್ನ ಮೇಯರ್ ಕೈಗುಂಬೆಯನ್ನಾಗಿ ಮಾಡಿಕೊಂಡು ದಸರಾ ನಾಡಹಬ್ಬಿನ ವಸ್ತು ಪ್ರದರ್ಶನ ಮಳಿಗೆಗಳಿಗಾಗಿ ನಿರ್ಬಂಧ ಹೇರುವ ಹೇಯ ಕೃತ್ಯ ಮಾಡಿದ್ದಾರೆ ಇದರ ವಿರುದ್ಧ ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ಹಾಗೂ ದಂಗೆ ಏಳುವ ಸಾಧ್ಯತೆ ಇದೆ ಎಂದು ಗುರುರಾಜ್ ಹುಣಸಿ ಮಾರದ್ ಹೇಳಿದರು ಬನ್ನಿ ಆದರೆ ವೀಕ್ಷಕರೇ ನಿಮ್ಮನ್ನ ನೇರವಾಗಿ ಆಲ್ ಇಂಡಿಯಾ ಸೋಷಿಯಲ್ ಮೀಡಿಯಾ ಯೂನಿಯನ್ ಪ್ರಸ್ತುತಿ ಉದಯ ನ್ಯೂಸ್ ಧಾರವಾಡದ ಕಡಪಾ ಮೈದಾನಿಗೆ ಕರೆದುಕೊಂಡು ಹೋಗ್ತಾ ಇದ್ದೇವೆ ಅಲ್ಲಿ ಕಾಂಗ್ರೆಸ್ ಮುಖಂಡ ದೀಪಕ್ ಚಿಂಚೋರಿ ಅವರು ಹಾಗೂ ಜೆಡಿಎಸ್ ಮುಖಂಡ ಗುರುರಾಜ್ ಹುಣಸಿಮರದವರು ಶಾಸಕ ಬೆಲ್ಲದವರ ವಿರುದ್ಧ ಏನೇನು ಮಾತನಾಡ್ತಾ ಇದ್ದಾರೆ ಎಂಬುದನ್ನು ನೋಡೋಣ ಕೇಳೋಣ ಬನ್ನಿ ಹಾಗಾದ್ರೆ ಶಕ್ತಿಗಳು ಹೆಸರು ಹೇಳುವಲ್ಲ ಮೇಯರ್ ಕೈಗೊಂಬೆಗಳ ಇಲ್ಲಿ ಶಾಸಕರ ಇವತ್ತು ಜಾತಿವಾದಿ ಶಕ್ತಿಗಳು ಇವತ್ತು ನಮ್ಗ ಇಲ್ಲಿ ಜಂಬೂ ಸವಾರಿ ಆಗ್ದಂಗ ನೋಡಕ್ತಿದ್ರೆ ಅದಕ್ಕೆ ಬುರಾಜ್ ಹುಣಸಿ ಮರದು ನಾವು ಶಂಭು ಮತ್ ನಮ್ಮೆಲ್ಲ ಎಲ್ಲಾ ಜಾತ್ಯಾತೀತ ಶಕ್ತಿಗಳು ಕೂಡಿ ಇವತ್ತು ಮುರುಘಾ ಮಠ ಅಪ್ಪ ಕರೆಸಿ ನಾವು ಮಳಿಗೆ ಹಾಕುವ ಕಾರ್ಯಕ್ರಮಕ್ಕೆ ಇವತ್ತು ಚಾಲನೆ ಕೊಟ್ಟೇವೆ ಇವತ್ತು ಜಾ ಬರೀ ಹಿಂದೂವಾದಿಗಳು ಹಿಂದೂವಾದಿಗಳು ಹಿಂದುವಾದಿಗಳು ಶಾಸಕರು ಢೋಂಗಿವಾದಿಗಳು ವಾದಿಗಳು ಇವರು ಡೋಂಗಿ ಬರೀ ಹಿಂದೂ ಅನ್ನೋದು ಮನೆಯಾಗ್ ಗಣಪತಿ ಗುಡ್ಸ ಗಣಪತಿ ಬಗ್ಗೆ ಮಾತಾಡ್ತಾರ ಸಾರ್ವಜನಿಕ ಜಾನ್ ಜೋರಿದು ಇದರ ಬಗ್ಗೆ ಜಾತಿ ಡಿವೈಡ್ ಅಂಡ್ ರೂಲ್ ಮಾಡಿ ಇದು ಮಾಡಕ್ ಪ್ರಯತ್ನ ಮಾಡಕತ್ತಾರ ಹತ್ತಾರ ಆದ್ರ ಇವತ್ತು ಗುರುರಾಜ್ ಮುನ್ಸಿಂಹರವ್ರು ಮಾಡಿದಂತ ಕಾರ್ಯಕ್ಕೆ ಯಾರೇ ಇರ್ಲಿ ಅವ್ರು ಬಿಜೆಪಿಯವರು ಮಾಡ್ಲಿಬೇಕಾರೆ ಆ ಕಾರ್ಯಕ್ಕೆ ಪಕ್ಷಾತೀತವಾಗಿ ನಾವು ಇವತ್ತ ಇದು ಸ್ಟಾರ್ಟ್ ಮಾಡಿವ್ ಅದಕ್ ಮತ್ತ ನಾವು ನಮ್ಮ ನಾಲ್ಕು ಲಕ್ಷ ರೂಪಾಯಿ ಜಂಬೂ ಸವಾರಿಯುವ ಎರಡ್ ಸಾವಿರದ ಹತ್ತೊಂಬತ್ತರಾಗ ಅಲ್ಲಿ ಜಮಾ ಹ ಅದ್ರ ಬಾಬತ್ ಕಮಿಷನರ್ಗೂ ಗೊತ್ತೈತಿ ಎಲ್ಲ ಚುನಾಯಿತ ಪ್ರತಿನಿಧಿಗೂ ಗೊತ್ತೈತಿ ಇವತ್ತು ಒಂದು ಲಕ್ಷ ರೂಪಾಯಿ ಬಾಕಿ ಇದ್ರೆ ಎರಡ್ ಪರ್ಸೆಂಟ್ ಬಡ್ಡಿ ಹಚ್ತಾರೆ ಕಾರ್ಪೊರೇಷನ್ ಲಿಂದ ಇವತ್ತು ನಮ್ದು ಐದು ಆರು ರೊಕ್ಕ ಜಮಾ ಐತಿ ಅದಕ್ಕೆ ಬಡ್ಡಿಗೆ ಬಡ್ಡಿ ಹಾಕಿದ್ರೆ ನಮ್ದು ಬರುವ ನಾಲ್ಕು ವರ್ಷ ದಿನಮಾನ ಜಂಬೂ ಸವಾರಿ ನಮ್ಮ ಇದ್ರಾಗ ರೊಕ್ಕದಾಗ ಇವ್ರು ಹೊಸ ರೇಟ್ ದಾಗ ಅದಕ್ಕೆ ಜಂಬೂ ಸವಾರಿ ದಸರಾ ಉತ್ಸವ ಇವೆಲ್ಲ ಹಿಂದೂ ಹಬ್ಬಗಳು ಇದಕ್ಕ ನಾನ ಮಾಡೇನಿ ನಾನ ಮಾಡೇನಿ ನಾನು ಬೇಡ್ರಿ ನಾವ್ ಮಾಡೇವಿ ಅಂತಂದ್ರಿ ನೀವು ಶಾಸಕರು ಕೈ ಜೋಡಿಸ್ರಿ ಅಂತ ಕೇಳ್ಬೇಕು ಯಾ ಶಾಸಕ ಬಗ್ಗೆ ಹೇಳಾಕ ಮೇಯರ್ ಯಾರ್ ಅದಾರ ಅದಲ್ಲ ಯಾವ ಶಾಸಕರ ಬಗ್ಗೆ ಸ್ಪಷ್ಟವಾಗಿ ಸ್ಪಷ್ಟವಾಗಿ ಇರೋರು ಇರೋ ಒಬ್ಬರ ಶಾಸಕ್ರ ಮೇಯರ್ ಯಾರ ಗ್ರಾಮೀಣಕ್ಕ ಒಬ್ರ ಇದಾರ ರೀ ಸಿಟಿ ಗೊಬ್ರ ನೀವು ಇವ್ ಆಗಿ ಹಿಂದೂವಾದಿಗಳ್ ಯಾರ ಅದಾರ ಹಿಂದುತ್ವ ಹಿಂದೂತ್ವ ಅಂತ ಹೇಳಿ ಇಪ್ಪತ್ತಿಗಿಂತ ಅವ್ರ ಅದಾರ ಮಹೇಶ್ ನಾಯ್ ದಾರವಾಡಗ್ ಯಾರ್ ಇದಾರಿ ಈ ಈ ಈ ಕ್ಷೇತ್ರಕ್ಕ ನೀವ್ ನಾ ಹೆಸರು ಹೇಳಿದ್ರ ಇದಾಗುಲ್ಲಾ ನೀವು ತಿಳ್ಕೊರಿಲ್ಲಾ ಅಷ್ಟ್ ಗೊತ್ತಾಗುಲ್ಲ ದೊಡ್ಡ ಈಗಾಗಲೇ ನಾವು ದಸರಾ ಜಂಬೂ ಸವಾರಿ ಮಾಡೋ ಸಲ ಮೂರ್ ತಿಂಗಳಿಂದನೇ ಪತ್ರವನ್ನು ಕೊಟ್ಟೇವಿ ಯಾರಿಗೆ ನಮಗೆ ಹನ್ನೆರಡನೇ ತಾರೀಕಿಂದ ಮುಂದಿನ ಹನ್ನೆರಡನೇ ತಾರೀಕಿನವರೆಗೆ ಅದ್ರಾಗ ಎರಡ್ ಮೂರ್ ದಿವ್ಸ ಸಾಕಾಗಬೇಕು ಹಾಕ್ಬೇಕು ಒಂದ್ ಎರಡ್ ಮೂರ್ ದಿವ್ಸ ತಂಗಿ ಹಾಕ್ಬೇಕು ಒಂದ್ ಇಪ್ಪತ್ತ್ ಇಪ್ಪತ್ನಾಲ್ಕು ದಿವಸ ನಮ್ದು ದಸರಾ ಜಂಬೂ ಸವಾರಿ ಅಂಗವಾಗಿ ಮಾಡ್ರಿ ಅಂತ ಹೇಳಿದ್ವಿ ಈಗಾಗ್ಲೇನೆ ನಾವು ಕೊಟ್ಟು ಮೂರ್ ತಿಂಗಳ ಪತ್ರನ ಇವತ್ತೂ ನಾವು ಬಿಲ್ ಎಷ್ಟು ಕೊಡ್ಬೇಕು ತುಂಬಬೇಕು ಅನ್ನೋದನ್ನ ಕಮಿಷನರ್ ಅವರು ಹೇಳಿಲ್ಲ ಮತ್ತ ನಾವ್ ಆಲ್ರೆಡಿ ಎಲ್ಲ ರಾಜ್ಯದ ಬೇರೆ ಬೇರೆ ರಾಜ್ಯದಿಂದವರು ಬಂದ್ಬಿಟ್ಟಾರ ಏನು ಇದು ಮಾಡ್ಯೂಷನ್ ಆಗಿದೆ ಇದಕ್ಕ ಮಹಾನಗರ ಸಭೆಯಲ್ಲಿ ಕೇವಲ ಏನಾದಂತ ವ್ಯಾಪಾರ ಮಾಡೋವಲ್ಲ ವ್ಯವಹಾರ ಮಾಡೋರಲ್ಲ ಇದಕ್ಕೆ ಜಂಬೂ ಸವಾರಿ ಮತ್ತು ಪಟಾಕ್ಷಿಗೆ ಕಂಪಲ್ಸರಿ ಕಡಪಾ ಮೈದಾನವನ್ನು ಕೊಡಬೇಕು ಬಾಡಿಗೆ ರೂಪದಲ್ಲಿ ಅಂತ ಈಗ ಇದ್ರ ಕಾಸ್ಟ್ ಕುಶಟ್ಟಿ ಅಲ್ಲ ಗೌರ್ಮೆಂಟ್ ರೇಟ್ ಹಿಡಿದ್ರೆ ಇಪ್ಪತ್ತೊಂದು ಲಕ್ಷ ರೂಪಾಯಿ ಬೀಳ್ತದೆ ಬಾಡಿಗೆ ಒಂದು ತಿಂಗಳಿಗೆ ಐವತ್ತು ಪರ್ಸೆಂಟ್ ನಮಗೆ ರಿಯಾಯಿತಿ ದರದೊಳಗೆ ಕೊಟ್ಟರೆ ಹತ್ತುವರೆ ಲಕ್ಷ ರೂಪಾಯಿ அத்தூரை லட்ச ரூபாய் துண்டு மத்த நம் ஹதினா லட்ச ரூபாய் பெண்டால் ஹாக்கி நான் நம்ம வியாபாரம் வந்த நம்ம ஊர் ஜனரிகுன்புதான் சன கைகார உதமதவ் சன் சண்ட இவ்வளோ அனுகூல ஆகல திருஷ்டியேத்தேன் இவத்து மெயர் அவ்வளோ அ கமிஷனர் அவ்வளோ மெயர் ஏன்தா இதல கொடுபேட் அந்த நான் யார் சலன கொடுத்து பட்ரீ இல்ல சாசக்த அரவிந்த் பிள்ள இல்ல ಬಹಳ ಅಭಿವೃದ್ಧಿ ಕೆಲಸ ಮಾಡಕತ್ತರ ಅಂತ ಆ ಅಭಿವೃದ್ಧಿ ಕೆಲಸ ಈಗ ಆಗುದ್ರ ಸಲ ಬಂದ್ ಮಾಡ್ಬೇಕು ಅಂತ ಅವ್ರು ಹೇಳಿದಾರ ಅಂತ ಅವ್ರು ಹೇಳಿದ್ರು ಅದಕ್ಕೆ ನಾವು ಹೇಳಿದ್ವಿ ಸರ್ ನಿಮ್ದು ಈಗ ಆಲ್ರೆಡಿ ನಾಲ್ಕು ವರ್ಷದಿಂದ ಕೆಲಸ ಇದೆ ಕಂಚಿಟಿಗಿರಿ ಅವರು ಇದ್ದಾಗಿಂದಾನೆ ಕೆಲಸ ಇದೆ ನಾಲ್ಕು ವರ್ಷ ಆದ್ರೂ ಇವತ್ತು ನೆರವು ಆಗಿಲ್ಲ ಬೇಕಾದ್ರೆ ಹದಿನೈದು ದಿವ್ಸ ನಾವು ಮುಂದೆ ಹಾಕ್ತೇವೆ ನೀವು ಹದಿನೈದು ದಿವ್ಸ ಮುಂದಿನ ಚಲನ್ ಕೊಟ್ಟರು ತಯಾರಿದ್ದೀವಿ ಇಲ್ಲ ಅಂದ್ರೆ ಆಗ್ತೇ ನಿಮ್ಮ ಕೆಲಸ ಅಂತ ಅಂತಬಿಟ್ಟು ನಂತರ ಮಾಡ್ಕೋರಿ ಅಂತ ನಾವು ಕಮಿಷನರ್ ಅವ್ರಿಗೆ ಹೇಳಿವಿ ಅದಕ್ಕೆ ಅವರಿಂದ ಯಾವ ಉತ್ತರನೂ ಬಂದಿಲ್ಲ ಮತ್ತೀಗಾಲಪ್ಪ ಬೇರೆ ಬೇರೆ ರಾಜ್ಯದಿಂದ ಬಂದಾರ ನಮ್ಮ ಒಂದು ವಸ್ತು ಪ್ರದರ್ಶನ ಕಾರ್ಯಕ್ಕೆ ಏನೈತಿ ಅದಕ್ಕೆ ಸಹಕಾರ ಮಾಡ್ಬೇಕು ನಮ್ಮ ಪ್ರಹ್ಲಾದ್ ಜೋಶಿ ಅವ್ರಿಗೂ ಹೇಳಿ ಪ್ರಹ್ಲಾದ್ ಜೋಶಿ ಕಮಿಷನರ್ ಗೆ ಕನ್ವಿನ್ಸ್ ಮಾಡ್ಯಾರ ಆದ್ರೆ ಇವತ್ತಿಗೂ ಕಮಿಷನರ್ ಯಾವುದೇ ನಿರ್ಧಾರ ತಗೋತಾ ಇಲ್ಲ ಅದಕ್ಕೆ ಮೇಯರ್ ಅವ್ರು ಸ್ಪಷ್ಟವಾಗಿ ಹೇಳ್ತಾರ ಶಾಸಕರು ಯಾವುದೇ ಕಾರಣಕ್ಕೂ ಮಾಡಿಸ್ಕೊಡ್ಬೇಡ ಅಂತ ಹೇಳ್ಯಾರ ಅಂತ ಮೇ ಇವತ್ತು ನಾವು ಮುಂದಿನ ಬೆಳಗ್ಗೆನೇ ಹೋಗಿದ್ವಿ ಶಾಸಕರಾಗಿರ್ತಕ್ಕಂಥ ಅರವಿಂದ್ ಬೆಲ್ಲದವರು ಇಲ್ಲಿ ನಾನು ಅಗ್ನಿ ಬಹಳ ದೊಡ್ಡ ಪ್ರಮಾಣದಾಗ ಅಭಿವೃದ್ಧಿ ಮಾಡೋದೈತಿ ಅಂದ್ರೆ ಹಂಗಾರ ಹದಿನೈದು ದಿನದ ಅಭಿವೃದ್ಧಿ ಮಾಡ್ತಿದ್ರೆ ಮಾಡಿಬಿಟ್ರೆ ನಾವು ಬಿಡ್ತೇವೆ ಹದಿನೈದು ದಿವಸ ಮುಂದೆ ಹಾಕ್ತೇವೆ ಅದಕ್ಕೂ ತೆರದೇವೆ ಇಲ್ಲದ ಐತ್ರ ನೀವೇ ಇದನ್ನ ನಮಗ್ ಹದ್ನೈದು ದಿವ್ಸ ಮುಂದ್ ಹಾಕೋರಿ ಅಂತೇಳಿ ಅವ್ರಿಂದ ಯಾವ್ದೋ ಉತ್ತರ ಬಂದಿಲ್ಲ ಅದಕ್ಕೆ ನಾವು ಹನ್ನೆರಡನೇ ತಾರೀಕು ಪೂಜಾ ಮಾಡ್ತೇವಂತ ಮೂರ್ತಿಗಳು ಮೊದಲ ಕೊಟ್ಟೇವಿ ಮತ್ ದುಡ್ಡು ಮಾಡಿಬಿಟ್ಟಿವಿ ಮೂರ್ತಿ ಮಾಡ್ಬಿಟ್ಟೇವು ನಮ್ಮ ಮುರುಘಾ ಮಡ ಹಚ್ಚಾರ ಬಂದ್ರು ಬಂದು ಪಾದ ಇಟ್ಟು ಪಾದ ಅವ್ರ ಪೂಜಾನ ಮಾಡ್ಯಾರ ಅದೇ ರೀತಿಯಾಗಿ ನಮ್ಮ ಅಕ್ಕಿ ಮಾಜಿ ಶಾಸಕರಾದ ಅಕ್ಕಿಯರು ಶಂಭು ಅವರು ಇನ್ನ ನಮ್ಮ ಇಮ್ರಾನ್ ಖಾ ಅವರು ಕಾರ್ಪೊರೇಟ್ ಅಶಿನ್ ಅವಿರ್ಬೇಟರು ಆಮೇಲೆ ಎಲ್ಲರೂ ಬಂದಿದ್ರು ಎಲ್ಲಾ ಎಲ್ಲಾ ಸಮಾಜದವರು ನಿಂತು ದಸರಾ ಕಾರ್ಯಕ್ರಮಕ್ಕೆ ಬೆಂಬಲ ಅದಾರ ಇವತ್ತು ನಾವ್ ಯಾವ್ದೋ ರಾಜಕೀಯ ಮಾಡಕ್ ಇಲ್ಲಿ ಬಂದಿಲ್ಲ ಅಥವಾ ಯಾರ ವಿರುದ್ಧ ಮಾಡಾಕ ಪರ ಮಾಡಕ್ ಬಂದಿಲ್ಲ ನಮ್ದು ಒಂದೇ ಸ್ಪಷ್ಟತೆ ದಸರಾ ಹಬ್ಬಕ್ಕೆ ಸಾರ್ವಜನಿಕ ಹಬ್ಬ ಇದೆ ಸಾರ್ವಜನಿಕರಿಗೆ ಅನುಕೂಲ ಮಾಡಿ ಕೊಡ್ರಿ ನಾವು ಏನಿಲ್ಲ ನಮ್ ಇಲ್ಲಿ ದುಡ್ಡು ತಂದು ಎಲ್ಲ ಏನ್ ಮಾಡಿ ಮಾಡಕತ್ತಿಲ್ಲ ಅದಕ್ಕೆ ದಯವಿಟ್ಟು ಈಗಾಗ್ಲೇ ನಿಮ್ಗೆ ಗೊತ್ತಿರಲಿ ಈ ದಸರಾ ಹಬ್ಬದ ಸಲುವಾಗಿನ ನಾವು ಅಮೌಂಟ್ ಕನಿಷ್ಠ ಒಂದು ಕೋಟಿ ರೂಪಾಯಿ ಕೊಟ್ಟಿವ್ರಿ ಇಪ್ಪತ್ತು ವರ್ಷ ಇದಕ್ಕ ಒಂದ್ ಕೋಟಿ ರೂಪಾಯಿ ವರ್ಷ ನಾಲ್ಕು ಲಕ್ಷ ಎಂಟು ಲಕ್ಷ ಆರು ಲಕ್ಷ ಈ ಸಲ ಹತ್ತುವರೆ ಲಕ್ಷ ಒಂದು ಕೋಟಿ ರೂಪಾಯಿ ಸಮೀಪ ನಾವು ನಾ ಸಂದಾಯ ಮಾಡಿ ಮತ್ತ ಇಲ್ಲೇ ನಾವು ಪುಕ್ಸಟ್ಟಿ ಮಾಡಕತ್ತಿಲ್ಲ ರೆಸಲ್ಯೂಷನ್ ಮಾಡ್ಕೊಟ್ಟಾರ ಕಾರ್ಪೊರೇಟ್ಗಳು ಎಲ್ಲ ಭಾಳ ಅಂತ ಹೆಚ್ಚಿಗೆ ಹಾಕತ್ತಣ ಅದಕ್ಕೆ ಅವ್ರು ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಮಾಡಿ ಕೊಡಬೇಕು ಅಂತೇಳಿ ಅದಕ್ಕೆ ನಮಗೆ ಸಹಕಾರ ಮಾಡಿರ್ತಕ್ಕಂಥ ಎಲ್ಲ ಕಾರ್ಪೊರೇಟ್ರುಗಳಿಗೆ ಹಾಗೂ ಇದಕ್ಕೆ ಸಹಕಾರ ಮಾಡ್ತಕ್ಕಂಥ ಎಲ್ಲರಿಗೆ ನಾವು ಇಷ್ಟೇ ರಿಕ್ವೆಸ್ಟ್ ಮಾಡ್ಕೊಂಡು ಇದಕ್ಕೆ ಯಶಸ್ವಿ ಮಾಡಕ್ಕೆ ಕೊಡ್ರಿ హిన దేషన్నెరడు వృష హావిన ద్వేష హన్నెరడు వృష నన్న రోష నూరు వృష నన్న రోష నూరు వృష హన్నెరడు వృష நஞ்சய தயலி நஞ்சே இல்ல பழல்ல தலை திழல்ல ஆலைய சட்ட பெங்கியாவ கேடனு மாதிரி சேடனு விடல அபிமானவடலுள்ளே அபானவ சகிள்ளே అన్యమా హిన ద్వేషన్నెరడు వరుష హావ ద్వేషన్నెరడు వరుష నన్న రోష నూరు వరుష నన్న రోష నూరు వరుష హావిన ద్వేష హన్నెరడు వరుష